ಎಲ್ಲ ಸಹೋದ್ಯೋಗಿ ಮಿತ್ರರನ್ನು ಮತ್ತು ಕೆಸೆಟ್ ಪರೀಕ್ಷೆಗೆ ತಯಾರಿ ನಡೆಸುವಂಥ ಎಲ್ಲ ಅಭ್ಯರ್ಥಿಗಳನ್ನು ಅರ್ಥಶಾಸ್ತ್ರ ವಿಷಯ ತರಗತಿಗೆ ತಮ್ಮೆಲ್ಲರನ್ನು ಸ್ವಾಗತವನ್ನು ಮಾಡುತ್ತಾ, ಆತ್ಮೀಯರೇ, ನಾನು ಎರಡು ಸಾವಿರದ ಹದಿನೈದರ ಕೆಸೆಟ್ ಪರೀಕ್ಷೆಯಲ್ಲಿ, ಅದು ಮೊದಲನೆಯ ಪ್ರಯತ್ನದಲ್ಲಿ ಕೆಸೆಟ್ ಪರೀಕ್ಷೆಯನ್ನು ಪಾಸ್ ಮಾಡಿದಂಥ ಅನುಭವ ಇದೆ. ಆ ಅನುಭವದ ಆಧಾರದ ಮೇಲೆ ಕೆಸೆಟ್ ಪರೀಕ್ಷೆಗೆ ತಯಾರಿ ನಡೆಸುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಅನುಕೂಲವಾಗುವಂತೆ ಅರ್ಥಶಾಸ್ತ್ರ ವಿಷಯದ ತರಗತಿಗಳನ್ನು ನಿಮ್ಮ ಮುಂದೆ ಮಾಡುವಂಥ ಪ್ರಯತ್ನವನ್ನು ಮಾಡಲಾಗ್ತದೆ. ಇದರ ಒಂದು ಸದುಪಯೋಗವನ್ನು ಎಲ್ಲ ಅರ್ಥಶಾಸ್ತ್ರ ಅಭ್ಯರ್ಥಿಗಳು ಪಡೆದುಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇವತ್ತಿನ ತರಗತಿಯಲ್ಲಿ ನಿರಪೇಕ್ಷ ಅಂತ ಅನುಕೂಲತೆಯ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತ, ಅಬ್ಸಲ್ಯೂಟ್ ಅಡ್ವಾಂಟೇಜ್ ಥಿಯರಿ ಅಂತೇಳಿ ಈ ಒಂದು ಸಿದ್ಧಾಂತವನ್ನು ಹದಿನೇಳು ನೂರ ಎಪ್ಪತ್ತಾರನೇ ಇಸ್ವಿ ಒಳಗೆ ಹದಿನೇಳು ನೂರ ಎಪ್ಪತ್ತಾರನೇ ಇಸ್ವಿ ಒಳಗೆ ಅರ್ಥಶಾಸ್ತ್ರದ ಪಿತಾಮಹರಾದಂಥ ಆಡಮ್ ಸ್ಮಿತ್ ರವರು ಈ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಏನು? ನಿರಪೇಕ್ಷ ಅನುಕೂಲತೆಯ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತವನ್ನು ಹದಿನೇಳು ನೂರ ಎಪ್ಪತ್ತಾರನೇ ಇಸ್ವಿ ಒಳಗೆ ಅರ್ಥಶಾಸ್ತ್ರದ ಪಿತಾಮಹರಾದಂಥ ಆಡಮ್ ಸ್ಮಿತ್ ಅವರು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆಡಮ್ ಸ್ಮಿತ್ ಅವರ ತಮ್ಮ ಗ್ರಂಥವಾದಂಥ ವೆಲ್ತ್ ಆಫ್ ನೇಷನ್ ಅಂದ್ರೆ ರಾಷ್ಟ್ರಗಳ ಸಂಪತ್ತು, ರಾಷ್ಟ್ರಗಳ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥದಲ್ಲಿ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಇವರು ಪ್ರತಿಪಾದನೆ ಮಾಡಿರುವಂಥ ಸಿದ್ಧಾಂತ ಯಾವುದು? ನಿರಪೇಕ್ಷ ಅನುಕೂಲತೆಯ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತ. ಈ ಸಿದ್ಧಾಂತವು ಕೆಲವೊಂದು ಕಲ್ಪನೆಗಳೇ ಆಧಾರದ ಮೇಲೆ ಈ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ. ಈ ಕಲ್ಪನೆಗಳ ಆಧಾರದ ಮೇಲೆ ನಿಮಗೆ ಸ ಕೆಸೆಟ್ ಎಕ್ಸಾಮ್ ಒಳಗೆ ಮಾಡ್ದಾಗ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವುಗಳ ಬಗ್ಗೆ ಚರ್ಚೆಯನ್ನು ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಕಲ್ಪನೆಗಳಲ್ಲಿ ಒಂದನೇದ್ಯಾವುದು? ಈ ಸಿದ್ಧಾಂತವು ಕೇವಲ ಎರಡು ದೇಶಗಳ ಆಧಾರದ ಮೇಲೆ ಈ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ. ಉದಾಹರಣೆಗೆ ಎ ಎಂಬುದು ಒಂದು ದೇಶ, ಬಿ ಎಂಬುದು ಮತ್ತೊಂದು ದೇಶ. ಕೇವಲ ಎರಡು ದೇಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ.
ಇದು ಒಂದನೇ ಕಲ್ಪನೆ. ಎರಡನೇ ಕಲ್ಪನೆ, ನಿರಪೇಕ್ಷವಾಗಿ ನಿರಪೇಕ್ಷವಾಗಿ ಉತ್ಪಾದನೆ ವೆಚ್ಚವು ವ್ಯತ್ಯಾಸವಿರುತ್ತದೆ. ಈ ಎ ದೇಶ ಮತ್ತು ಬಿ ದೇಶ ಏನಿದೆಯಲ್ಲ, ಈ ಎರಡೂ ದೇಶಗಳಲ್ಲಿ ಉತ್ಪಾದನಾ ವೆಚ್ಚದಲ್ಲಿ ವ್ಯತ್ಯಾಸ ನಿರಪೇಕ್ಷವಾಗಿ ಕಂಡುಬರುತ್ತದೆ ಎಂಬುದು ಸ್ಮಿತ್ತನ ಮತ್ತೊಂದು ಕಲ್ಪನೆಯಾಗಿದೆ. ಇನ್ನೊಂದು ಕಲ್ಪನೆ, ಒಂದು ವಸ್ತುವಿನ ಉತ್ ಉತ್ಪಾದನೆಯಲ್ಲಿ ಏನು ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಸಾಧಿಸಲಾಗುತ್ತದೆ. ಇದು ಮತ್ತೊಂದು ಕಲ್ಪನೆಯಾಗಿದೆ. ಹಂಗಂತಂದ್ರೆ ಇಲ್ಲಿ ಏನು ಎ ಮತ್ತು ಬಿ ದೇಶ ಇದೆಯಲ್ಲ, ಎರಡು ದೇಶ ಅದಾವಲ್ಲ, ಎ ದೇಶ ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಸಾಧಿಸ್ತದೆ. ಈ ಬಿ ದೇಶ ಅದು ಮತ್ತೊಂದು ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತದೆ. ಎರಡು ದೇಶಗಳದಾವಂತಂದ್ರೆ ಎರಡು ದೇಶಗಳು ಒಂದೊಂದು ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಸಾಧಿಸಲಾಗುತ್ತದೆ ಎಂಬ ಕಲ್ಪನೆ ಆಧಾರದ ಮೇಲೆ ಈ ಒಂದು ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ. ಇನ್ನೊಂದು ಕಲ್ಪನೆ ಏನು, ಈ ಒಂದು ಸಿದ್ಧಾಂತವನ್ನು two into two two into two into one model ಅಂತೇಳಿ ಕರೆಯಲಾಗ್ತದೆ. ಒಂದು ಟೂ ಅಂತಂದ್ರೆ ಒಂದು ಟೂ ಅಂತಂದ್ರೆ ಎರಡು ದೇಶಗಳಂದಂಗೆ, ಎರಡು ದೇಶಕ್ಕೆ ಒನ್ ಟೂ ಅಂತೇಳಿ ಬಳಸಲಾಗಿದೆ. ಇನ್ನೊಂದು ಟೂ ಅಂತಂದ್ರೆ ಎರಡು ವಸ್ತುಗಳು, ಎರಡು ವಸ್ತುಗಳು. ಇನ್ನು ಒನ್ ಅಂತಂದ್ರೆ ಇದು ಉತ್ಪಾದನಾಂಗ. ಏನು ಉತ್ಪಾದನಾಂಗ. ಅದಕ್ಕೆ ಈ ಒಂದು ಮಾದರಿಯನ್ನು ನಾವೇನು ಕರಿತೀವಿ, two into two into one ಮಾದರಿ ಎಂದು ಕರೆಯಲಾಗಿದೆ. ಒಂದು ಟೂ ಅಂತಂದ್ರೆ ಎರಡು ದೇಶಗಳು, ಇನ್ನೊಂದು ಟೂ ಅಂತಂದ್ರೆ ಎರಡು ವಸ್ತುಗಳು, ಇನ್ನು ಒನ್ ಅಂತಂದ್ರೆ ಆ ಎರಡು ವಸ್ತುಗಳನ್ನು ಉತ್ಪಾದನೆ ಮಾಡಲು ಬಳಸುವಂಥ ಒಂದು ಉತ್ಪಾದನಾಂಗವನ್ನು ಸೂಚಿಸುವಂಥ ಕೆಲಸವನ್ನು ಈ ಒಂದು ಸಿದ್ಧಾಂತವು ಒಳಗೊಂಡಿದೆ. ಇನ್ನು ಈ ಸಿದ್ಧಾಂತವು ಮತ್ತೊಂದು ಕಲ್ಪನೆ, ಪೂರ್ಣೋದ್ಯೋಗವನ್ನು ಕಲ್ಪಿಸಿಕೊಳ್ಳಲಾಗಿದೆ. ಅಂದ್ರೆ ಆರ್ಥಿಕತೆಯಲ್ಲಿ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಸದಾಕಾಲ ಪೂರ್ಣೋದ್ಯೋಗ ಇರುತ್ತದೆ, ಫುಲ್ ಎಂಪ್ಲಾಯ್ಮೆಂಟನ್ನು ಕಲ್ಪನೆಯನ್ನು ಇಟ್ಟುಕೊಂಡು ಈ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ. ಈ ಸಿದ್ಧಾಂತದ ಇನ್ನೊಂದು ಕಲ್ಪನೆ ಯಾವುದು, ಪರಿಪೂರ್ಣ ಪೈಪೋಟಿಯನ್ನು ಅಸ್ತಿತ್ವದಲ್ಲಿ ಕಂಡುಬರ್ತದೆ. ಏನಂತಂದ್ರೆ ಈ ಎ ಮತ್ತು ಬಿ ಎರಡು ದೇಶಗಳೇನಿದಾವಲ್ಲ, ಈ ಎರಡು ದೇಶಗಳು ವ್ಯಾಪಾರವನ್ನು ನಡೆಸುವಾಗ ಎರಡು ದೇಶಗಳ ಮಧ್ಯೆ ಪರಿಪೂರ್ಣವಾದ ಪೈಪೋಟಿ ಕಂಡುಬರ್ತದೆ ಎಂಬ ಕಲ್ಪನೆ ಆಧಾರದ ಮೇಲೆ ಈ ಸಿದ್ಧಾಂತವನ್ನು ರಚನೆಯನ್ನು ಮಾಡಲಾಗಿದೆ. ಇನ್ನೊಂದೇನು, ಬದಲಾಗುವ ವೆಚ್ಚವು ಸ್ಥಿರವಾಗಿರುತ್ತದೆ ಎಂಬ ಕಲ್ಪನೆ ಆಧಾರದ ಮೇಲೆ ಈ ಒಂದು ಸಿದ್ಧಾಂತವನ್ನು ರಚನೆ ಮಾಡಲಾಗಿದೆ. ಕಾನ್ಸ್ಟಂಟ್ ರಿಟರ್ನ್ಸ್ ಟು ಸ್ಕೇಲ್ ಅಥವಾ ಕಾಸ್ಟು, ಇದು ಯಾವಾಗಲೂ ಸ್ಥಿರವಾಗಿರುತ್ತದೆ ಎಂಬುದು ಮತ್ತೊಂದು ಈ ಸಿದ್ಧಾಂತದ ಕಲ್ಪನೆಯಾಗಿದೆ.
ಇನ್ನೊಂದು ಕಲ್ಪನೆ ಏನು? ಉತ್ಪಾದನಾಂಗಗಳು ಏನು ಉತ್ಪಾ ವಸ್ತುವನ್ನು ಉತ್ಪಾದನೆ ಮಾಡಲು ಬಳಸುವಂಥ ಉತ್ಪಾದನಾಂಗ ಅದಾವಲ್ಲ, ಈ ಉತ್ಪಾದನಾಂಗಗಳು ದೇಶದ ಒಳಗಡೆ ಮುಕ್ತವಾಗಿ ಚಲಿಸುತ್ತವೆ ಮುಕ್ತವಾಗಿ ಚಲಿಸುತ್ತವೆ ಮತ್ತು ದೇಶದ ಹೊರಗಡೆ ಮುಕ್ತವಾಗಿ ಚಲಿಸುವುದಿಲ್ಲ. ಈಗ ದೇಶದ ಒಳಗಡೆ ಅಂತಂದ್ರೆ ನಮ್ಮ ದೇಶದಲ್ಲಿ ಏನು ಇಪ್ಪತ್ತೆಂಟು ರಾಜ್ಯಗಳು ಬರ್ತಾವಲ್ಲ, ಆ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಲಭ್ಯವಿರುವಂಥ ಉತ್ಪಾದನಾಂಗಗಳು ಮುಕ್ತವಾಗಿ ಚಲಿಸಬಹುದು. ಇನ್ನು ಔಟ್ ಆಫ್ ಸ್ಟೇಟ್ ಏನಿದೆಯಲ್ಲ, ಔಟ್ ಆಫ್ ಕಂಟ್ರಿ ಏನಿದೆಯಲ್ಲ, ದೇಶದ ಹೊರಗಡೆ ಉತ್ಪಾದನಾಂಗಗಳು ಮುಕ್ತವಾಗಿ ಚಲಿಸುವುದಿಲ್ಲ ಎಂಬುದು ಈ ಸಿದ್ಧಾಂತದ ಮತ್ತೊಂದು ಕಲ್ಪನೆ ಆಗಿದೆ. ಓಕೆನಾ? ಇಷ್ಟು ಕಲ್ಪನೆಗಳನ್ನು ಇಟ್ಟುಕೊಂಡು ಆಡಮ್ ಸ್ಮಿತ್ ಏನು ಮಾಡ್ಯಾರ ಅಂತಂದ್ರೆ ನಿರಪೇಕ್ಷ ಅನುಕೂಲತೆಯ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡಲಾಗಿದೆ. ವಾಪಸ್ ರಿಪೀಟ್ ಮಾಡ್ತಾ ನೋಡ್ರಿ, ಈ ಸಿದ್ಧಾಂತವು ಎರಡು ದೇಶಗಳನ್ನು ಒಳಗೊಂಡಿದೆ. ಆ ಎರಡು ದೇಶಗಳು ನಿರಪೇಕ್ಷವಾಗಿ ಉತ್ಪಾದನೆ ವೆಚ್ಚವು ಸ್ಥಿರವಾಗಿರುತ್ತದೆ ಅಥವಾ ವ್ಯತ್ಯಾಸ ಕಂಡುಬರ್ತದೆ. ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಆ ಎರಡು ದೇಶಗಳು ವಿಶೇಷತೆಯನ್ನು ಸಾಧಿಸಲಾಗುತ್ತದೆ ಎಂಬುದು ಮತ್ತೊಂದು ಕಲ್ಪನೆ. ಈ ಸಿದ್ಧಾಂತವನ್ನು two into two into one ಮಾದರಿ ಅಂತೇಳಿ ಕರೆಯಲಾಗಿದೆ. ಒಂದು ಟೂ ಅಂದ್ರೆ ಎರಡು ದೇಶಗಳು, ಇನ್ನೊಂದು ಟೂ ಅಂತಂದ್ರೆ ಎರಡು ವಸ್ತುಗಳು, ಒನ್ ಅಂತಂದ್ರೆ ಆ ಉತ್ಪಾದನೆಯಲ್ಲಿ ಬಳಸುವಂಥ ಉತ್ಪಾದನಾಂಗವನ್ನು ಸೂಚಿಸುತ್ತದೆ. ಇನ್ನೊಂದು ಯಾವುದು? ಪೂರ್ಣೋದ್ಯೋಗ ಅಂತೇಳಿ. ಅಂದ್ರೆ ಆರ್ಥಿಕತೆಯಲ್ಲಿ ಸದಾಕಾಲ ಏನಿರ್ತದೆ? ಪೂರ್ಣೋದ್ಯೋಗ ಅಸ್ತಿತ್ವದಲ್ಲಿ ಕಂಡು ಬರ್ತದೆ. ಇನ್ನೊಂದು ಕಲ್ಪನೆ ಏನು? ಪರಿಪೂರ್ಣ ಪೈಪೋಟಿಯು ಅಸ್ತಿತ್ವದಲ್ಲಿ ಕಂಡು ಬರ್ತದೆ. ಅಂದ್ರೆ ಎರಡೂ ದೇಶಗಳ ಮಧ್ಯೆ ಪರಿಪೂರ್ಣವಾದಂಥ ಪೈಪೋಟಿ ಕಂಡು ಬರ್ತದೆ. ಇನ್ನೊಂದು ಯಾವುದು? ಬದಲಾಗುವ ವೆಚ್ಚವು ಸ್ಥಿರವಾಗಿರುತ್ತದೆ. ಕಾನ್ಸ್ಟಂಟ್ ರಿಟರ್ನ್ಸ್ ಟು ಸ್ಕೇಲ್ ಅಥವಾ ಕಾಸ್ಟು ಸ್ಥಿರವಾಗಿರ್ತದೆ. ಇನ್ನು ಲಭ್ಯವಿರುವಂಥ ಉತ್ಪಾದನಾಂಗಗಳು ದೇಶದ ಒಳಗಡೆ ಮುಕ್ತವಾಗಿ ಚಲಿಸ್ತಾವು, ಇನ್ನು ದೇಶದ ಹೊರಗಡೆ ಆ ಉತ್ಪಾದನಾಂಗಗಳು ಮುಕ್ತವಾಗಿ ಚಲಿಸುವುದಿಲ್ಲ ಎಂಬ ಕಲ್ಪನೆಗಳ ಆಧಾರದ ಮೇಲೆ ಈ ನಿರಪೇಕ್ಷ ಅನುಕೂಲತೆಯ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತವನ್ನು ಪ್ರತಿಪಾದನೆಯನ್ನು ಮಾಡಲಾಗಿದೆ. ಓಕೆನಾ? ಇಷ್ಟು ಅಭ್ಯರ್ಥಿಗಳೇ ಈ ಒಂದು ಸಿದ್ಧಾಂತ ಬಗ್ಗೆ ನೀವು ತಿಳ್ಕೊಳ್ಳುವಂಥ ಸೂಕ್ತವಾದಂಥ ಮಾಹಿತಿ. ಈಗ ಈ ಸಿದ್ಧಾಂತವನ್ನು ಏನು ಒಂದು ಪಟ್ಟಿಯ ಮೂಲಕ ಸಂಪೂರ್ಣವಾಗಿ ತಿಳಿದುಕೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತದೆ. ಪಟ್ಟಿ ಪಟ್ಟಿ ನೋಡ್ರಿ, ಇಲ್ಲಿ ಒಂದನೇ ಕಾಲಮಲ್ಲಿ ದೇಶಗಳು, ಎರಡನೇದಲ್ಲಿ ವಸ್ತು, ಇದು ಎಕ್ಸ್ ವಸ್ತು, ಇದು ವಸ್ತು, ಇದು ವಾಯ್ ವಸ್ತು. ಇಷ್ಟು ಕಾಲಮನ್ನು ಮಾಡಲಾಗಿದೆ.
ನಿಧಾನವಾಗಿ ಅಭ್ಯರ್ಥಿಗಳು ಗಮನಿಸಬೇಕು. ದುಡುಕುವಂಥ ಕೆಲಸವನ್ನು ಮಾಡೋಕೆ ಹೋಗ್ಬೇಡ್ರಿ. ಎಷ್ಟು ಸಮಾಧಾನ ತಿಳ್ಕೊತೀರಲ್ಲ ಅಷ್ಟು ನಿಮ್ಗೆ ಏನಾಗ್ತದೆ, ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡು ಕೆಸೆಟ್ ಪರೀಕ್ಷೆನ ಉತ್ತೀರ್ಣವನ್ನು ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸ್ ವಸ್ತು, ಇದು ವಾಯ್ ವಸ್ತು, ಓಕೆನಾ? ಇದು ದೇಶಗಳಲ್ಲಿ ಇದು ಎ ದೇಶ, ಇನ್ನೊಂದು ಬಿ ದೇಶ, ಎರಡು ದೇಶಗಳದಾವು. ಇಲ್ಲಿ ವಸ್ತುವನ್ನು ಉತ್ಪಾದನೆ ಮಾಡಲು ಉತ್ಪಾದನೆ ಮಾಡಲು ಗಮನಿಸಬೇಕಿಲ್ಲಿ ವಸ್ತುವನ್ನು ಉತ್ಪಾದನೆ ಮಾಡಲು ಒಂದು ಕಾರ್ಮಿಕನನ್ನು ಬಳಕೆ ಮಾಡಲಾಗ್ತದೆ. ವಸ್ತುಗಳನ್ನು ಉತ್ಪಾದನೆ ಮಾಡಲು ಎಕ್ಸ್ ವಸ್ತು ಆಗ್ಬೋದು, ವೈ ವಸ್ತು ಆಗ್ಬೋದು. ಒಬ್ಬ ಕಾರ್ಮಿಕನನ್ನು ಉತ್ಪಾದನೆ ಮಾಡಿ ವಸ್ತುವನ್ನು ಉತ್ಪಾದನೆ ಮಾಡಲಾಗ್ತದೆ ಎಂಬ ಕಲ್ಪನೆಯನ್ನು ಆಧಾರವಾಗಿ ಇಟ್ಟುಕೊಳ್ಳಲಾಗಿದೆ. ಇಲ್ಲಿ ಎ ದೇಶ ಎಕ್ಸ್ ವಸ್ತುವನ್ನು ಹತ್ತರಷ್ಟು ಉತ್ಪಾದನೆ ಮಾಡ್ತದೆ, ಬಿ ದೇಶ ಐದರಷ್ಟು ಉತ್ಪಾದನೆಯನ್ನು ಮಾಡುತ್ತದೆ. ಇನ್ನು ಎ ದೇಶ ವಾಯ್ ವಸ್ತುವನ್ನು ಐದರಷ್ಟು ಉತ್ಪಾದನೆ ಮಾಡ್ತದೆ, ಇಲ್ಲಿ ಹತ್ತರಷ್ಟು ಉತ್ಪಾದನೆ ಮಾಡ್ತದೆ. ಇಲ್ಲಿ ಗಮನಿಸಲಿ ಅಭ್ಯರ್ಥಿಗಳೇ, ಎ ದೇಶವು ಎ ದೇಶವು ಒಂದು ಕಾರ್ಮಿಕನನ್ನು ಅಥವಾ ಒಂದು ಲೇಬರನ್ನು ಬಳಸಿಕೊಂಡು ಎಕ್ಸ್ ವಸ್ತುವನ್ನು ಹತ್ತರಷ್ಟು ಉತ್ಪಾದನೆ ಮಾಡ್ತದೆ. ಎಷ್ಟು? ಎ ದೇಶವು ಎ ದೇಶವು ಒಂದು ಲೇಬರನ್ನು ಬಳಸಿಕೊಂಡು ಒಂದು ಲೇಬರನ್ನು ಬಳಸಿಕೊಂಡು ಎಕ್ಸ್ ವಸ್ತುವನ್ನು ಹತ್ತರಷ್ಟು ಉತ್ಪಾದನೆ ಮಾಡ್ತದೆ. ಇನ್ನು ವಾಯ್ ವಸ್ತುವನ್ನು ಐದರಷ್ಟು ಉತ್ಪಾದನೆ ಮಾಡ್ತದೆ. ಇನ್ನು ಬಿ ದೇಶವು ಅದೇ ಒಂದು ಕಾರ್ಮಿಕನನ್ನು ಬಳಸಿಕೊಂಡು ಎಕ್ಸ್ ವಸ್ತುವನ್ನು ಐದರಷ್ಟು ಉತ್ಪಾದನೆ ಮಾಡ್ತದೆ, ವಾಯ್ ವಸ್ತುವನ್ನು ಹತ್ತರಷ್ಟು ಉತ್ಪಾದನೆ ಮಾಡಲಾಗ್ತದೆ. ಎ ದೇಶಕ್ಕೆ ಎ ದೇಶಕ್ಕೆ ಎರಡು ವಸ್ತುವನ್ನು ಹೋಲಿಕೆ ಮಾಡಿಕೊಂಡಾಗ ಈ ಎಕ್ಸ್ ವಸ್ತುವಿಗಿಂತ ವಾಯ್ ವಸ್ತುವಿನ ಉತ್ಪಾದನೆ ಪ್ರಮಾಣ ಕಡಿಮೆ ಇದೆ. ಆ ಒಂದು ಪ್ರಮಾಣವನ್ನು ಬಿ ದೇಶಕ್ಕೆ ಹೋಲಿಕೆ ಮಾಡೋಣ. ಬಿ ದೇಶವು ಎಕ್ಸ್ ವಸ್ತುವಿನಲ್ಲಿ ಉತ್ಪಾದನೆಯಲ್ಲಿ ಐದರಷ್ಟದ, ಇನ್ನು ವಾಯ್ ವಸ್ತುವಿನ ಉತ್ಪಾದನೆಯಲ್ಲಿ ಹತ್ತರಷ್ಟು ಇದೆ. ಇದರ ಅರ್ಥ ಎ ವಸ್ತು ಎ ದೇಶವು ಎಕ್ಸ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಸಾಧಿಸಿದೆ. ಅಂದ್ರೆ ಒಂದು ಕಾರ್ಮಿಕನನ್ನು ಬಳಸಿಕೊಂಡು ಅದು ಉತ್ಪಾದನೆ ಮಾಡುವಂಥ ವಸ್ತುಗಳ ಪ್ರಮಾಣ ಎಷ್ಟು? ಹತ್ತರಷ್ಟದ. ಹಿಂಗಾಗಿ ಎ ದೇಶವು ಎಕ್ಸ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆಯನ್ನು ಸಾಧಿಸಿದೆ. ಅದರಂತೆ ಬಿ ದೇಶವು ಯಾವ ದೇಶವು ಬಿ ದೇಶವು ವಾಯ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನು ಸಾಧಿಸಿದೆ. ಯಾವ ವಸ್ತುವಿನ ಎ ದೇಶವು ಎಕ್ಸ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷ, ಇನ್ನು ಬಿ ದೇಶವು ವೈ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನ ಸಾಧಿಸಿದೆ. ಹೀಗಾಗಿ ಎ ದೇಶವು ಎ ದೇಶವು ಎಕ್ಸ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನ ಸಾಧಿಸಿದೆ, ವಿಶೇಷತೆಯನ್ನ ಸಾಧಿಸಿದೆ. ಯಾವ ದೇಶ? ಎ ದೇಶ. ಇನ್ನು ಬಿ ದೇಶವು ಬಿ ದೇಶವು ವೈ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನ ಸಾಧಿಸಿದೆ. ಹೀಗಾಗಿ ಎ ದೇಶವು ಎಕ್ಸ್ ವಸ್ತುವನ್ನ ಮಾತ್ರ ಉತ್ಪಾದನೆ ಮಾಡಬೇಕು, ಬಿ ದೇಶವು ವೈ ವಸ್ತುವನ್ನ ಉತ್ಪಾದನೆ ಮಾಡುವಂತ ಕೆಲಸವನ್ನ ಮಾಡಬೇಕು. ಈಗ ಈ ಎ ದೇಶವು ಎ ದೇಶವು ಎ ದೇಶವು ಎಕ್ಸ್ ವಸ್ತುವನ್ನ ಎಕ್ಸ್ ವಸ್ತುವನ್ನ ಬಿ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕು, ರಫ್ತನ್ನ ಮಾಡಬೇಕು. ಯಾವ ದೇಶಕ್ಕೆ? ಬಿ ದೇಶಕ್ಕೆ. ಬಿ ದೇಶವು ವೈ ವಸ್ತುವನ್ನ ಏನ್ ಮಾಡ್ಬೇಕು? ಎ ದೇಶಕ್ಕೆ ರಫ್ತು ಮಾಡುವುದರ ಮೂಲಕ ಆ ಎರಡು ವಸ್ತುಗಳನ್ನ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಉತ್ಪಾದನೆ ವೆಚ್ಚವೂ ಕೂಡ ಕಡಿಮೆ ಆಗ್ತದೆ, ಆ ಎರಡು ವಸ್ತುವನ್ನ ಅನುಭೋಗಿಸಲು ಸಾಧ್ಯ ಆಗ್ತದ. ಹೀಗಾಗಿ ಹೀಗಾಗಿ ಎ ದೇಶವು ಎ ದೇಶವು ಎ ದೇಶವು ವಾಯು ವಸ್ತುವನ್ನ ಉತ್ಪಾದನೆ ಮಾಡುವಂತಿಲ್ಲ, ವಾಯು ವಸ್ತುವನ್ನ ಉತ್ಪಾದನೆ ಮಾಡುವಂತಿಲ್ಲ ಉತ್ಪಾದನೆ ಮಾಡುವಂತಿಲ್ಲ. ಬಿ ದೇಶವು ಬಿ ದೇಶವು ಎಕ್ಸ್ ವಸ್ತುವನ್ನ ಉತ್ಪಾದನೆ ಮಾಡುವಂತಿಲ್ಲ. ಓಕೆನಾ? ಈಗ ಎ ದೇಶ ಏನ್ ಮಾಡ್ಬೇಕು? ಎಕ್ಸ್ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕು, ಬಿ ದೇಶ ವೈ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕು. ಯಾಕಂದ್ರ ನೀವು ಮೇಲ ಮೇಲಿನ ಟೇಬಲ್ ಗಮನಿಸಿ, ಎ ದೇಶವು ಆ ಎಕ್ಸ್ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನ ಸಾಧಿಸಿದೆ, ಬಿ ದೇಶವು ವೈ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷವನ್ನ ಸಾಧಿಸಿದೆ. ಹೀಗಾಗಿ ಎ ದೇಶ ಎಕ್ಸ್ ವಸ್ತುವನ್ನ ಉತ್ಪಾದನೆ ಮಾಡಬೇಕು, ಬಿ ದೇಶ ವೈ ವಸ್ತುವನ್ನ ಉತ್ಪಾದನೆ ಮಾಡಬೇಕು. ಹೀಗಾಗಿ ಎ ದೇಶವು ವೈ ವಸ್ತುವನ್ನ ಉತ್ಪಾದನೆ ಮಾಡುವಂತಿಲ್ಲ, ಬಿ ದೇಶವು ಎಕ್ಸ್ ವಸ್ತುವನ್ನ ಉತ್ಪಾದನೆಯನ್ನ ಮಾಡುವಂತಿಲ್ಲ. ಅದರ ಬದಲಿಯಾಗಿ ಎ ದೇಶವು ಎಕ್ಸ್ ವಸ್ತುವನ್ನ ಬಿ ದೇಶಕ್ಕೆ ರಫ್ತು ಮಾಡಬೇಕು. ಈಗ ಬಿ ದೇಶವು ವೈ ವಸ್ತುವನ್ನ ಎ ದೇಶಕ್ಕೆ ರಫ್ತು ಮಾಡುವುದರ ಮೂಲಕ ಏನಾಗ್ತದ? ಆ ಎರಡು ಸರಕು ಸೇವೆಗಳನ್ನ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ನಾವೇನ್ ಮಾಡ್ಬೋದು? ಆ ಸರಕುಗಳನ್ನ ಅನುಭೋಗಿಸಲು ಸಾಧ್ಯವಾಗ್ತದ. ಹೀಗಾಗಿ ಈ ವಸ್ತುವಿನ ಉತ್ಪಾದನೆಯಲ್ಲಿ ಏನು ಬಳಕೆ ಮಾಡಲ ಏನ್ ಮಾಡಿದೆ ಏನ್ ಬಳಕೆ ಮಾಡಲಾಗಿದೆ? ಕೇವಲ ಒಂದು ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡು ವಸ್ತುವನ್ನ ಉತ್ಪಾದನೆ ಮಾಡಲಾಗಿದೆ. ಹೀಗಾಗಿ ಎ ದೇಶವು ಎರಡು ಕಾರ್ಮಿಕರನ್ನ ಬಳಸಿಕೊಂಡು ಎರಡು ಕಾರ್ಮಿಕರನ್ನ ಬಳಸಿಕೊಂಡು ಎಷ್ಟು ವಸ್ತು ಉತ್ಪಾದನೆ ಮಾಡಬಹುದು? ಇಪ್ಪತ್ತರಷ್ಟು ವಸ್ತುವನ್ನ ಎಕ್ಸ್ ವಸ್ತುವನ್ನ ಉತ್ಪಾದನೆ ಮಾಡಬಹುದು. ಇನ್ನು ಬಿ ದೇಶವು ಎರಡು ಕಾರ್ಮಿಕರನ್ನ ಬಳಸಿಕೊಂಡು ಅದು ಕೂಡ ಇಪ್ಪತ್ತರಷ್ಟು ವಸ್ತುವನ್ನ ಉತ್ಪಾದನೆ ಮಾಡಿ ಸರಕು ಮತ್ತು ಸೇವೆಗಳನ್ನ ಏನ್ ಮಾಡಬಹುದು? ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಆ ಎರಡು ದೇಶಗಳು ಸುಲಭವಾಗಿ ಉತ್ಪಾದನೆ ವೆಚ್ಚವೂ ಕೂಡ ಕಡಿಮೆ ಆಗ್ತದೆ, ಆ ಎರಡು ವಸ್ತುವನ್ನ ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂಬುವುದು ಈ ನಿರಪೇಕ್ಷ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತವನ್ನ ಪ್ರೊಫೆಸರ್ ಆಡಮ್ ಸ್ಮಿತ್ ರವರು ತಿಳಿಸಿಕೊಡುವುದರ ಮೂಲಕ ಎರಡು ದೇಶಗಳು ಯಾವ ರೀತಿಯಲ್ಲಿ ತಮ್ಮ ವಸ್ತುವಿನ ಉತ್ಪಾದನೆಯಲ್ಲಿ ವಿಶೇಷತೆ ಇದೆಯೋ ಆ ವಸ್ತುವಿನ ಮೇಲೆ ಮಾತ್ರ ಗಮನ ಕೊಟ್ಟು ಆ ವಸ್ತುವನ್ನ ಉತ್ಪಾದನೆ ಮಾಡ್ಕೊ ಮಾಡಬೇಕು. ಇನ್ನು ಯಾವ ವಸ್ತುವಿನ ಉತ್ಪಾದನೆ ತಗುಲುವಂತ ವೆಚ್ಚ ಅಧಿಕವಾಗಿರುತ್ತಲ್ಲ, ಆ ವಸ್ತುವನ್ನ ಮತ್ತೊಂದು ದೇಶಕ್ಕೆ ಬಿಟ್ಟು ಕೊಡುವುದರ ಮೂಲಕ ಆ ಎರಡು ಸರಕು ಸೇವೆಗಳನ್ನ ವಿನಿಮಯ ಮಾಡಿಕೊಂಡು ಏನ್ ಮಾಡಬಹುದು, ವಿಶೇಷತೆಯನ್ನ ಸಾಧಿಸಬಹುದು ಎಂಬ ಪರಿಕಲ್ಪನೆಯನ್ನ ಯಾರು ಕೊಟ್ಟಾಗ ನಮಗ ಪ್ರೊಫೆಸರ್ ಅರ್ಥಶಾಸ್ತ್ರದ ಪಿತಾಮಹರಾದಂತ ಆಡಮ್ ಸ್ಮಿತ್ ಅವರು ಕೊಟ್ಟಿದ್ದಾರೆ. ಇಷ್ಟು ನಿಮ್ಮ ಕೆಸೆಟ್ ಪರೀಕ್ಷೆಗೆ ತಯಾರಿ ನಡೆಸುವಂತ ಎಲ್ಲ ಅಭ್ಯರ್ಥಿಗಳು ಅಥವಾ ಸಹೋದ್ಯೋಗಿ ಮಿತ್ರರು ನಿರಪೇಕ್ಷ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಅಂಶಗಳನ್ನ ಗಮನಿಸಿದ್ದಾದ್ರೆ ನೀವೇನ್ ಮಾಡ್ಬೋದು, ಸುಲಭವಾಗಿ ಒಂದು ಅಂಕವನ್ನ ಈ ಟಾಪಿಕ್ ಮೇಲೆ ನೀವು ಪಡೆದುಕೊಳ್ಳಬಹುದು. ಓಕೆನಾ? ಇಲ್ಲಿಯ ತನಕ ತರಗತಿಯನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ಅಭ್ಯರ್ಥಿಗಳಿಗೆ ಅಥವಾ ಸಹೋದ್ಯೋಗಿ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.